ಬಾರ್ಡ್ರಲ್ಲೇ ಇದು ಚಿತ್ರದುರ್ಗ ಜಿಲ್ಲೆ ಏನ್ ಸರ್ ಚಳ್ಳಕೆರೆ, ಹಿರಿಯೂರು ತಾಲೂಕು ಸೊಂಡೆಕೆರೆಯಲ್ಲಿದ್ದೀನಿ.
ಹಿರಿಯೂರು ಹಿರಿಯೂರು ತಾಲೂಕು ಸೊಂಡೆಕೆರೆ ಸೊಂಡೆಕೆರೆ ಗ್ರಾಮ.
ಇವರು ಸರ್ ನಿಮ್ಮ ಹೆಸರು ಹೇಳಿ ಸರ್, ರುದ್ರೇಶ್ ಅಂತ.
ರುದ್ರೇಶ್ ಅಂತ.
ಇವರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಅದಕ್ಕೆ ಅದಕ್ಕಿಂತ ಅಂದರೆ three by four three by four reduce ಮಾಡ್ಕೊಂತ ಬರ್ಬೇಕು.
ಆರು ವರ್ಷ ತುಂಬಿದ double.
ಮಾಡಕ್ಕೆ ಕೇಳ್ರಿ, ಮತ್ತೇನು ಕೇಳ್ತಾ ಇದ್ರಲ್ಲ.
ಅದೇ ಹೇಳಿದ್ನಲ್ಲ ಸರ್, ಈಗ ಎಸ್ ಎಸ್ ಪಿ ಪೊಟ್ಯಾಶು ಸೇರಿ ಇನ್ನೂರ ಎಂಬತ್ತು ಗ್ರಾಮ್ ಕೊಟ್ಟಿದ್ದೀವಿ.
ಹಾಂ, ಎಸ್ ಎಸ್ ಪಿ ಮತ್ತು ಪೊಟ್ಯಾಶು.
ಹ್ಞೂ, ಎಸ್ ಎಸ್ ಪಿ ಎರಡು ಚೀಲ, ಒಂದು ಪ್ಯಾಕೆಟು ಇದು ಅದು ಪೊಟ್ಯಾಶು, ಎರಡು ಮಿಕ್ಸ್ ಮಾಡಿ ಇನ್ನೂರ ಎಂಬತ್ತು ಗ್ರಾಮ್ ಒಂದು ಗಿಡಕ್ಕೆ ಕೊಟ್ಟು.
ಹಾಂ, ಹ್ಞೂ ನೋಡೋಣ. ಈಗ ನಾವು ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅದು.
ಹ್ಞೂ ಸರ್. ಹಾಂ,
ನಂಗೆ ಏನೂ ಗೊತ್ತಿಲ್ಲ ಈ ಭೂಮಿಯಾಗ, ಅದು ಹಿಡ್ಕೊಂಡು ಏನೋ ಒಂದಿಷ್ಟು ಗೊತ್ತೈತೆ ಅನ್ನೋಕೆ ಅಷ್ಟೇ, ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅದು.
ಓಕೆ.
ನಾವು ಒಂದ್ಸರಿ ಅದೇ ಇಟ್ಕೊಂಡು ನಾವು ಇದಕ್ಕೆ ಅಪ್ಲೈ ಮಾಡಿದಾಗ ಇದ್ರ ಎಷ್ಟು ಸುಧಾರಣೆ ಆಗ್ತದೆ ನೋಡ್ಕೊಂಡು ನೆಕ್ಸ್ಟ್ ಎರಡನೇ ಸರಿ ಗೊಬ್ಬರ ಕೊಡ್ತೀವಲ್ಲ, ಯಾವ್ದ್ಯಾವ್ದು ಮತ್ತೆ ಕಡಿಮೆ ಆಗಿರ್ತೈತೆ ಅದ್ರ ಜೊತೆ ಎಡಿಷನಲ್ ಆಗಿ ಕೊಡ್ಬೇಕು, ಅವಾಗ ಫುಲ್ಫಿಲ್ ಆಗ್ತದೆ.
ಹ್ಞೂ ಓಕೆ.
ಆದರೆ ಎಲೆಗಳು ಸರ್ಫೇಸು ಇಲ್ ಚೆನ್ನಾಗಿ ಇಲ್ದೇ ನೀವು ಯಾವುದೇ ಗೊಬ್ಬರ ಕೊಟ್ಟರು ತಗೊಳಲ್ಲ.
ತಗೊಳಲ್ಲ.
ಹ್ಞೂ
ಈ ಕಡೆ ಈ ಕಡೆ ಬರ್ರಿ, ನಾನು ಹೇಳ್ತಾನೆ ಮತ್ತೆ ನೀವು ಅಡ್ಡ ಕಾಣ್ತೀರಿ, ನೀವು ಕಾಣಲಿ. ಯಾರೋ ವಿಡಿಯೋ ನೋಡಿದ್ರೆ ಯಜಮಾನರು ಚೆನ್ನಾಗಿ ಕ್ವಶನ್ ಕೇಳ್ತಾರೆ ನೋಡಂತ ಯಾರೋ ಒಬ್ರಿಂದ ಡೌಟ್ ಇದ್ದರೆ ಗೊತ್ತಾಗ್ತದೆ.
ನೀವು ಬರ್ರಿ ಯಜಮಾನ್ರಿ, ಇತ್ಲ ಬರ್ರಿ.
ನಾನು ಹೇಳ್ತಾ ಇದ್ದೆ ಏನು, ಯಾವುದೇ ಎಲಿ ಬಾಯಿ ಎಲ್ಲಿ ಇರ್ತದೆ ಅಂದರೆ ಮೇಲ್ಗಡೆ ಇರ್ತದೆ, ಇದ್ರಾಗ ಎರಡು ನಾಳ ಇರ್ತದೆ.
ಮೇಲೆ ಹ್ಞೂ
ಒಂದು ನೀರು ತಗೊಂಡು ಹೋಗೋದು, ನೀರಿನ ಮುಖಾಂತರ ಆಹಾರನೆಲ್ಲ ತಗೊಂಡು ಮೇಲ್ಗಡೆ ಹೋಗ್ತದೆ.
ಮೇಲೆ ಮೇಲೆ
ಸೂರ್ಯನ ಕಿರಣ ಬಿದ್ದರೆ ಬಾಯಿ ಓಪನ್ ಆಗ್ತದೆ, ಅಲ್ಲಿ ಆಹಾರ ತಯಾರಿಸಿ ಅಲ್ಲಿಂದ ಇನ್ನೊಂದು ನಾಳ ಇರ್ತದಲ್ಲ, ಅದು ಎಲ್ಲ ಕಾಂಡಗಳಿಗೆ ಸರ್ಕ್ಯುಲೇಟ್ ಮಾಡ್ತದೆ ಫುಡ್ಡನ್ನು.
ಸರಿ
ಅಲ್ಲಿ ಏನು ಸಾಬೀತಾತೋ, ಎಲಿ ಚೆನ್ನಾಗಿದ್ರೇ ನಿನ್ನ ಭೂಮಿಯಾಗಿರೋ ಗೊಬ್ಬರ ಚೆನ್ನಾಗಿ ಉಪಯೋಗ ಬರೋದು, ಇಲ್ಲ ಅಂದರೆ ಗಾಳಿಗೆ ಅಥವಾ ಯಾವುದಕ್ಕೋ ಯಾವ ಪ್ರಾಟಿ ಅರ್ಧಕ್ಕೆ ಅರ್ಧ ಸುಮ್ಮನೆ ಹೋಗ್ತಾನೆ ಇರ್ತದೆ.
ಚೆನ್ನಾಗಿ ಹ್ಞೂ ಉಪಯೋಗ.
ನಾನು ಅದಕ್ಕೆ ಹೇಳೋದು ಎಲ್ಲ ರೈತರಿಗೂ, ಎಲೆ ಪತ್ರ ಹರಿತೋ ಅದು ಅನ್ನ ಮಾಡೋ ಅಕ್ಷಯ ಪಾತ್ರೆ ಇದ್ದಂಗೆ. ಆ ಪಾತ್ರೆ ಹೋಲಾದಷ್ಟು ನೀವೇನು ಮಾಡ್ತೀರಿ, ಏನೂ ಮಾಡೋಕ್ಕಾಗಲ್ಲ. ಎಲೆಗಳಿಗೆ ಒಂದ್ಸರಿ ಸಿಂಪಡಣೆ ಮಾಡಿದರೆ ಎಲೆ ಚೆನ್ನಾಗಾಗ್ತದೆ, ಫುಡ್ ಕೆಪಾಸಿಟಿ ಬರ್ತದೆ. ಆವಾಗ ಕರೆಕ್ಟ್ ಪ್ರಮಾಣದ ಫುಡ್ ಕೊಡಿ, ನೆಟ್ಟಗಾಗ್ತದೆ.
ಹ್ಞೂ ಸರಿ, ಒಂದು ನಿಮಿಷ
ಇದನ್ನ ಸ್ಪ್ರೇ ಮಾಡ್ಸೋಕ್ಕೆ
ಹಾಂ, ಮತ್ತೆ ಕೇಳಿ.
ಸರ್. ಅಲ್ಲಿ ಗಿಡ ಅಲ್ಲಿ ಬಗ್ತಾ ಇದೆ ನೋಡಿ, ಆ ಟೈಪ್ ಭಾಳ ಆಗ್ತಾ ಇದ್ದಾವೆ.
ಹ್ಞೂ, ಇಲ್ಲಿ ಇಲ್ಲಿ ಬರ್ರಿ. ಪೊಟ್ಯಾಶ್ ಇನ್ನೂ ಚೆನ್ನಾಗಿ ಕೊರತೆಗಿತ್ತಂದ್ರೆ ಸಾಬೀತು ಮಾಡಿ ಹೇಳುವ.
ಹ್ಞೂ,
ಈ ಭೂಮಿ ಮೇಲೆ ಏನೇ ಬೆಳೆದ್ರು ಹಂಗೆ ಇರ್ಬೇಕಲ್ಲ ಸಿಂಪ್ಟಮ್ಸು. ಪಪ್ಪಾಯ ಗಿಡ ನೋಡಿ, ಇಲ್ಲಿ ಬರ್ರಿ, ಇಲ್ಲಿ ಬಾರ ವಿಡಿಯೋ ತೋರ್ತಾರ, ಇಲ್ಲಿ ನೀಟಾಗಿ ಕಾಣ್ತದೆ ನೋಡಿ. ಈ ತುದಿ ಹಂಚು ನೋಡಿ, ಇಲ್ಲಿ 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 ಇಲ್ಲಿ, ಹೌದಾ? ಇದು ಬಾರ್ಡ್ರ್ ನೋಡಿ, ಇದೆಲ್ಲ ಇದು, ಹೌದಾ? ಇದೆಲ್ಲ ಸುಡ್ತಾರ ಕಾಣುತ್ತಾ ಇಲ್ಲಿ?
ಹ್ಞೂ
ಹೌದು ಹೌದು
ಹಾಂ, ನಾನು ಈ ಭೂಮಿ ಪೊಟ್ಯಾಶ್ ಕಡಿಮೆ ಐತೆ ಅಂತ ಹೇಳಿದ್ನ. ಯಾವ ಗಿಡ ಬೆಳೆದ್ರೆ ಹಿಂಗೆ ಇರ್ತದೆ, ಯಾವುದಕ್ಕೆ ಹೆಚ್ಚು ಪ್ರಮಾಣದಲ್ಲಿ ಬೇಕೋ ಜಾಸ್ತಿ ಸುಟ್ಟುತ್ತೆ ಪೊಟ್ಯಾಶ್.
ಹ್ಞೂ ಹ್ಞೂ ಪೊಟ್ಯಾಶ್ ಜಾಸ್ತಿ ಹಾಕ್ಬೇಕು.
ಮತ್ತು ಇಲ್ಲಿ ಈ ಭೂಮಿ ಕಡಿಮೆ ಐತೆ ಹಾಕ್ಬೇಕಂತ ನಾನು ಹೇಳೋದು. ಈ ಫ್ಲವರ್ ಅಷ್ಟೇ ಇದು, ಈ ಫ್ಲವರ್ ಸೆಟ್ಟಿಂಗು ಸರಿಯಾಗಿ ಆಗ್ತಾಯಿಲ್ಲ, ಡ್ರಾಪ್ ಆಗ್ತೈತೆ ಅಂದರೆ ಇದರ ರೋಗ ಇಲ್ಲ ಗಿಡದಾಗೆ,
ಹ್ಞೂ ಪೊಟ್ಯಾಶ್
ಹೌದು.
ಹೌದಾ? ರೋಗ ಅಂದರೆ ಇದು ಇಷ್ಟು ಇಷ್ಟೇ ಇರೋದು ರೋಗ, ಇದು ರೋಗ ಇಲ್ಲಿ ಬಾಲಿ ನೋಡಿ ಕಟ್ ಮಾಡ್ತೀನಿ. ರೋಗ ಅಂದರೆ ಇದು ಈ ಕಲರ್ ಇಲ್ಲಿ ಕಾಣುತ್ತಲ್ಲ, ಈ ಓವರ್ ಆಲ್ ತೊಗೊಂಡ್ರೆ ಒಂದು ಪರ್ಸೆಂಟ್ ಇಲ್ಲ ಇದು ಗಿಡ ರೋಗ, ಹೌದಾ? ಆದ್ರೆ ಹೂವು ಯಾಕೆ ಡ್ರಾಪ್ ಆಗ್ತೈತಿ ಅಂದರೆ ಇಲ್ಲಿ ಕಾಣುತ್ತಲ್ಲ, ಭೂಮಿಯಾಗ ಪೊಟ್ಯಾಶ್ ಇಲ್ಲ. ಅದೇ ಜಿಂಕ್ ಹೇಳೋದು ಕಷ್ಟ ಆಗ್ತದೆ ನಂಗೆ. ಈ ಇದು ನೋಡಿ ಹೇಳೋದು, ಜಿಂಕು ಇಲ್ಲದೆ ಇರ್ಬೋದು. ಇವೆರಡು ಇಲ್ಲ ಅಂದರೆ ಹೂವು ಯಾವಾಗಲೂ ಡ್ರಾಪ್ ಆಗ್ತಾನೆ, ಅದು ಯಾವ ಬೆಳೆನಾರ ನಿಮ್ಮ ಭೂಮಿ ನೋಡಿ ಹೇಳೋದು, ಅದು ಕೊಡ್ಬೇಕು ನೀವು. ನೆಕ್ಸ್ಟ್ ತೋರಿಸಿ ಪ್ರಾಬ್ಲಮ್. ಇಲ್ಲಿ ಕ್ರಾಸ್ ಕ್ರಾಸ್ ಗಣ್ಣಾಗೈತೆ ನೋಡಿ, ಕ್ರಾಸ್ ಆಗಿರೋದನ್ನ
ಕ್ರಾಸ್ ಕ್ರಾಸ್ ಕಣ್ಣು ಗಿಡನೇ ಬಾಗ್ತಾ ಇದೆ, ಅದು ಆಲ್ರೆಡಿ ಒಂದು ಬಾಗ್ಬಿಟ್ಟಿದೆ ಪೂರ್ತಿ ತಲೆನೇ
ಬರ್ತಾನೆ ನೋಡೋಣ.
ಇದೆ ನೋಡಿ.
ಅಯ್ಯೋ ಅದು
ಇಲ್ಲೊಂದು ಗಿಡ ನೋಡಿ ಇಲ್ಲಿ, ಇದು ಏನೋ ಇದು ಮರದ ಕೊಟ್ರೇನೋ ಏನೋ ಕೊರೆದ್ಬಿಟ್ಟು ಅದು ಗೂಡು ಕಟ್ಕೊಂಡು ಅದ್ರದ್ದು ಏನು ಇದ್ರದ್ದು ಲಿಕ್ವಿಡ್ ಇರುತ್ತಲ್ಲ ಅದೆಲ್ಲ ಅದು ಅಂಗಾಂಶ ಹೇಳಿದ್ನಲ್ಲ ತಗೊಂಡೋಗೋದು,
ಹ್ಞೂ
ಹಾಂ
ಅದು ಡ್ಯಾಮೇಜ್ ಆಗಿ ಸುರಿತೈತೆ.
ಹಾಂ
ಇದಕ್ಕೆ ನೀವು ತುತ್ತ ಸುಣ್ಣ ಐತಲ್ಲ
ಹಾಂ
ಹ್ಞೂ ಸರ್,
ತಗೊಂಡು ಚೆನ್ನಾಗಿ ಒಂದು ಪೇಸ್ಟ್ ಮಾಡಿ ಚೆನ್ನಾಗಿ ಅದು ಕಬ್ಬತ್ರಿ ಗಮ್ ಥರ ಹಬ್ ಹಬ್ಬತ್ರಿ ಕ್ಲೀನಾಗಿ ಪೇಸ್ಟ್ ಮಾಡಿ ಇದೆಲ್ಲ ಸೋರೋದೆಲ್ಲ ನಿಲ್ತೈತೆ ಇದು ಆಟೋಮೆಟಿಕ್ಲಿ.
ಅದಕ್ಕೊಂದು ಗಮ್ ಹಾಕಿ ಟೈಪ. ಸರಿ ಸರ್, ಸರಿ, ಓಕೆ, ಸರಿ ಸರ್.
ಮೈಲು ತುತ್ತ ಸುಣ್ಣ. ಹಾಂ, ಇಲ್ಲಿ ಕ್ರಾಸ್ ಇದೆ, ಇಲ್ಲಿದೆ ನೋಡಿ ರವೀಂದ್ರ, ಇಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಹಾಂ ನೋಡು
ಇದೆ ಈ ಗಿಡ ಇದೆಯಲ್ಲ,
ಹಾಂ, ಎಸ್, ಇದಕ್ಕೇನ ಇದು ಸಿ ಒ ಸಿ ಹಾಕಿದ್ರ ಏನು ಇದು ಸಾಫ್ ಕಂಟೆಂಟ್ ಹಾಕಿದ್ರ?
ಇಲ್ಲ ಇದು ಯಾವುದು ಈ ನಿಮ್ಮ ಮೈಲ್ ತುತ್ತ ಸುಣ್ಣ ಹಾಕಿದ್ವಿ.
ಅದೇ ಕಲರ್ ಅದು.
ಹ್ಞೂ
ಕಾಪರ್ ಯಾವಾಗಲೂ ಇದೇ ಬೇಸ್ಮೆಂಟಲ್ಲಿ ಇರ್ತದೆ. ನೀವು ಕಾಪರ್ ಆಕ್ಸಿಕ್ಲೋರೈಡ್ ತಗೊಂಡ್ರು ತಾಮ್ರದ ಆಕ್ಸಿಕ್ಲೋರೈಡ್, ಮೈಲಿ ತುತ್ತ ತಗೊಂಡ್ರೆ ತಾಮ್ರದ ಸಲ್ಫೇಟು, ನೀವು ಏನೇ ತಗೊಂಡ್ರು ತಾಮ್ರ ಬೇಸ್ಮೆಂಟ್, ತಾಮ್ರ ತಾಮ್ರ ಇದೇ ಕಲರಲ್ಲಿ ಇರ್ತದೆ. ಇದು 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 ಬೇರು ಸಾಯ್ತಾ ಇದ್ರೆ ಕೆಳಗಿನ ರಂಬೆಗಳು ಎಲ್ಲ ಒಣಗಿ ಒಣಗಿ ಒಣಗ್ತಾ ಒಣಗ್ತಾ ಸುಳಿ ಸುಳಿ ಎಲಿ ಎಲ್ಲ ಒಣಗಿ ಸಾಯ್ತೈತಲ್ಲ, ಅದು ಬೇರು ಕೊಳೆ ರೋಗ. ಇದು ಬೇರು ಕೊಳೆ ರೋಗ ಅಲ್ಲ. ಇಲ್ಲಿ ಕೆಳಗಡೆ ಔಷಧಿ ಹಾಕಿದ್ರಲ್ಲ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಸಂಬಂಧ ಏನಂತಂದ್ರೆ ಮಣ್ಣು ಬಿಗಿಯಾತು, ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ, ಯಾವುದೋ ಒಂದು ಸತ್ವ ಸರಿಯಾಗಿ ಸಿಗ್ತಾ ಇಲ್ಲ, ಅದಕ್ಕೆ ಅದು ಬಿಚ್ಕೊಳಕ್ ಆಗ್ತಾ ಇಲ್ಲ. ಹಿಂಗೆ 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 ಬಿಚ್ಕೊಳ್ಬೇಕಲ್ಲ, ಆ ಸತ್ವಗಳು ಬೇಕಲ್ಲ, ಸತ್ವಗಳು ಯಾವ್ದು ಸಿಗಲ್ಲ, ಅದು ಬಿಚ್ಕೊಳಕ್ ಆಗೋದೇ ಇಲ್ಲ, ಅದಕ್ಕೆ ಅದು ಫಾಲ್ಟ್ ಆಗಿ ಹೋಗ್ತದೆ, ಬೇರುಗಳು ಸರಿಯಾಗಿ ಬೆಳೆಯಲ್ಲ. ಇದ್ರದ್ದು ಅದೇ ಫಾಲ್ಟ್.
ಹ್ಞೂ ಹ್ಞೂ
ನೀವು ಈ ಕಡೆ ಹಿಂಗೆ ಕ್ರಾಸ್ ಫುಲ್ ಆಗೈತಿ ಅಂತ ಅಂದ್ರೆ ಬೇರುಗಳು ಯಾವ ಕಡೆ ಚೆನ್ನಾಗಿ ಬೆಳೆದಿರಲ್ಲ ಅದ್ರ ಆಪೋಸಿಟ್ ಸೈಡಲ್ಲಿ ಕಾಲೇ ತೆಗಿಬೇಕು.
ಹೌದು.
ಹಿಂಗೆ ಹೋದ್ರೆ ಇದು ಒಂದು ಗಿಡಕ್ಕಾಗಿ ಏನು ಬೇಡ,
ಹ್ಞೂ ಇಲ್ಲ, ಇದೊಂದು ಗಿಡ ಇಲ್ಲ, ಭಾಳ ಗಿಡ ಆಗ್ತಾ ಆಗ್ತಾ ಇದ್ದಾವೆ.
ಅಲ್ಲೊಂದು ಅಲ್ಲೊಂದು ಅಲ್ಲೊಂದೊಂದು ಆಗದ್ರೆ
ನಾನೇ ಸೆವೆಂಟಿ ಈಗ ಅಲ್ಲಿ ನೋಡಿ, ಅಲ್ಲಿ ಭಾಳ ಆಗ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ನನ್ನಲ್ಲಿ ಒಂದು ಐವತ್ತು ಗಿಡ ಇದ್ದಾವೆ ಈಗ ಇದ್ರಲ್ಲಿ.
ಈಗೇನು ಬೇಡ. ನಾನು ಹಾಂ ಈಗ ಈಗ ಬೇಡ, ಇದೀಗ ಚೆನ್ನಾಗೈತೆ.
ಹ್ಞೂ ಹ್ಞೂ
ಔಷಧಿ ತಗೊಂಡು ಸಿಂಪಡಣೆ ಮಾಡಿ ಈ ಎಲೆಗಳ ಆರೋಗ್ಯ ಆಟೋಮೆಟಿಕ್ಲಿ ಒಂದು ಆರು ತಿಂಗಳೊಳಗಡೆ ಈ ಸುಡೋದು ಪಡೋದು ಏನು ಕಣ್ಣಿಗೆ ಕಾಣಬಾರ್ದು ನಮಗೆ, ಹೌದಾ?
ಹಾಂ
ಹೊಸದು ಸುಡಬಾರ್ದು, ಹಳೇದು ಹಂಗೆ ಇರ್ತದೆ, ಅಲ್ಲಿಗೆ ಸ್ಟಾಪ್ ಆಗ್ತದೆ ಔಷಧಿ
ಹಾಂ ಅಲ್ಲಿ
ಹ್ಞೂ ಹಾಂ
ಹೊಡೆದ್ಮೇಲೆ. ಅದು ಔಷಧಿ ತಗೊಂಡು ಹೊಡೆದ್ರೆ ಖಂಡಿತ ಅದ್ರಾಗ ಏನು ಡೌಟ್ ಇಲ್ಲ. ಹೊಸದು ಬರೋದು ಇದು ಅಟ್ಯಾಕ್ ಆಗಲ್ಲ. ಈ ಕೆಳಗಡೆ ಬಿದ್ದಾಗ ಹೊಸ ಪ್ಲಾಟ್ ಹಿಂಗೆ ಕಾಣಲ್ಲ ನಿಮ್ದು, ಅವಾಗ ನೀಟಾಗಿ ಎಲ್ಲ ಚೆನ್ನಾಗಿ ಕಾಣ್ತದೆ, ಅವಾಗಿದ್ರ ಸುಧಾರಣೆ ಆಗ್ತದೆ.
ಹಾಂ
ಆರು ತಿಂಗಳಲ್ಲಿ ಇಷ್ಟು ವಾಲಿದ್ದು ಸ್ವಲ್ಪ ಹಿಂಗೆ ಚೇತರಿಸ್ಕೊಂತಂತಂದ್ರೆ ಬೇಡ, ಇದೇನು ತೆಗಿಯೋದು. ಆರೇಳು ತಿಂಗಳಾದ್ರೂ ಎಲೆಗಳು ಸರಿ ಅದು ಮತ್ತೆ ಹಿಂಗೈತೆ ಅಂತ ಅಂದ್ರೆ ಆವಾಗೆ ಕಾನಿ ತೆಗೀರಿ. ಇಲ್ಲ ನೀರು ಸರಿಯಾಗಿ ಹರಿತದೆ ಇಲ್ಲಿ, ನೀರು ಭಾಳಷ್ಟು ಹರಿಯೋದ್ರಿಂದ ಜೌಗಾಗ್ತದೆ, ಜೌಗಾದ್ರೂ ಆಹಾರ ತಗೊಳಕ್ ಆಗಲ್ಲ, ಮಣ್ಣೆಲ್ಲ ಗಟ್ಟಿ ಆಗ್ತದಲ್ಲ, ಹರಿದು ಹರಿದು ಮಣ್ಣಿನ ಸವಕಳಿ ಅವೆಲ್ಲ ಆಗ್ತದೆ. ಹಂಗಾದ್ರೆ ತೆಗಿಬೇಕು.
ಈಗ ಹಂಗೇನಿಲ್ಲ, ನಾನು ನಿಮ್ಮ ಅಳಿತಿ
ಇಲ್ಲ ಇಲ್ಲ, ನಮ್ಮ ಏರಿಯಾ ಆಗಲ್ಲ ಸರ್,
ಇಲ್ಲ, ಆ ಟೈಪ್ ಏನಿಲ್ಲ.
ಅದ್ರ ಅವಶ್ಯಕತೆ ಇಲ್ಲ.
ನಮ್ಮ ಏರಿಯಾನೇ ಆಗಲ್ಲ ಸರ್ ಹಂಗೆ.
ಏನಪ್ಪಾ ಅಂದ್ರೆ ಈಗ ಬಾಗ್ತಾ ಇದಾವೆ ಗಿಡ, ಏನಾಗಿದಾವೆ ಎಲ್ಲವೂ ಆ ಟೈಪ್ ಬಾಗ್ತಾ ಇದಾವೆ ಈಗ.
ಹಂಗಲ್ಲ ನೋಡೋಣ, ಈ ಫುಡ್ ಕೊಟ್ಟು ಇದಕ್ಕೆ ಟ್ರೈ ಮಾಡೋಣ. ಬಟ್ ಇದು ನೀವು ಔಷಧಿ ಹಾಕಿದ್ದು ಅದಕ್ಕೆ ಬಿಡಿಸಿದ್ದೆ ಮತ್ತೆ ಕೇಳಿ.
ಅಂದ್ರೆ ಔಷಧಿ ಅಂತಂದ್ರೆ ಮೊನ್ನೆ ಅದೇ ಟೈಪ್ ಆಗಿತ್ತು, ಬೇರೆ ಕಟ್ಯಾಕ್ ಆಗದಂಗೆ ಇರಲಿ ಅಂತ ಔಷಧಿ ಹಾಕಿದ್ದದು.
ಆ ಸುಳಿಕೊಳೆ ರೋಗ ಬಂದು ಹೋದ್ರೆ ನಾನೊಂದು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ, ಏನೋ ಸುಳಿಕೊಳೆ ರೋಗದ ಲಕ್ಷಣಗಳು, ಅದನ್ನ ನೋಡಿ ನೀಟಾಗಿ ತೋರಿಸಿ ಹೇಳಿದ್ದೀನಿ ನಾನು.
ಅದೇನು ಹೇಳಿ ನಾನು, ಬೇರು ಬೇರು ಕೊಳೆ ರೋಗನೇ ಅದು.
ಎಂಥರಿಗಾದ್ರೂ ಅರ್ಥ. ಹಾಂ, ಬೇರೆ ಕೊಳೆ ರೋಗ.
ಅದಕ್ಕೆ ಗಿಡ ಕಡ್ದು ಹಾಕ್ಬಿಟ್ಟೇನೆ ಅದ್ರದ್ದು. ಮೊನ್ನೆ ಈಗ ಎಲ್ಲವಕ್ಕೂ ಹಾಕೋಣ ಅಂತಂದು ಒಂದು ಟ್ರಿಪ್ ಹಾಕ್ಬಿಟ್ಟಿದ್ದಾರೆ.
ನಿಮ್ಮಲ್ಲಿ ನಾನು ನೋಡಿದಂಗೆ ಬುದ್ಧಿವಂತಿಕೆ ಅಂದರೆ ಸುಳಿಕೊಳೆ ರೋಗ ಇಲ್ಲ.
ಹಾಂ, ನಮ್ದಾಗಿಲ್ಲ
ನೀವು ಸಾಧ್ಯವಾದಷ್ಟು ಈ ಮಣ್ಣು ತೋರಿಸಿ ಹೇಳೋ ನೋಡಲಿ ಎಷ್ಟು ಇದೈತಿ ಲವಣಾಂಶಗಳು, ಇದೆಲ್ಲ ಇವೆಲ್ಲ ಪರಿಣಾಮ ಬೀರ್ತವೆ. ಈ ತೋಟ ಹಿಂಗೆ ಹಾಳಾಗ ಕಾರಣ ಈ ನೀರು.
ನೀರು ಸರ್, ನಮ್ಮ ಏರಿಯಾ ನೀರೇ
ನೀರು ನಾವು ಇಬ್ಬರು ಸೇರ್ಕೊಂಡು ನೀರು ಸರಿ ಮಾಡೋಕ್ಕಾಗಲ್ಲ.
ಆಗಲ್ಲ
ಈ ಅಟ್ಲೀಸ್ಟ್ ಮಣ್ಣು ಪರೀಕ್ಷೆ ಮಾಡಿಸಿ ನೀರು ಪರೀಕ್ಷೆ ಮಾಡಿಸಿದ್ರೆ ಎಕ್ಸಾಕ್ಟ್ ಒಂದು ಸತ್ಯ ಗೊತ್ತಾಗ್ತೈತೆ.
ಸರ್. ನಾವು ಚೆಕ್ ಮಾಡಿಸಿದ್ವಿ ಅಲ್ಲ, ನಾವು ಚೆಕ್ ಮಾಡಿಸಿದ್ವಿ, ಈ ನೀರಿಗೆ ಬರಲ್ಲ ಅಂತಂತ ಸ್ಟಾರ್ಟಿಂಗೇ ಹೇಳಿದ್ರು ಅಡಿಕೆ.
ಈ ಮಣ್ಣನ್ನು ಸರಿ ಮಾಡ್ಬೋದು. ನೀರಿಗೆ ಬರಲ್ಲ ಮತ್ತು ಬೆಳೆದಿರಲ್ಲಪ್ಪ
ಹಾಂ ಅಂತಂತ ನೀರು ಅಲ್ಲಲ್ಲ, ಅವ್ರು ಹೇಳಿದ್ದು,
ಬೆಳೆದದಾರ ಅವ್ರು ಹೇಳಿದ್ದಂಗೆ.
ಅವರು ಹೇಳಿ ಅವ್ನ ತಿಳುವಳಿಕೆ, ಮತ್ತು ಬೆಳೆದಿರಲ್ಲ, ಮತ್ತು ಸತ್ಯ ಎಲ್ಲ ಇದೆ, ಸುಳ್ಳು ಹೇಳ್ತಾನಂತ ಅರ್ಥ ಆಗಲ್ಲ.
ಅವ್ರು ಹೇಳಿದ್ದಂಗೆ. ಅಲ್ಲ, ಹಾಕ್ಬೇಡ್ರಿ, ನೀ ನೀರಿಗೆ ಬರಲ್ಲ.
ನಾವು ಅದಕ್ಕೆ ಅಡಿಕೆನೇ ಹಾಕಕ್ ಹೋಗಿಲ್ಲ, ಹಾಕಿದೆವು ತೆಗೆದು ಹಾಕಿದ್ವಿ.
ಹಾಂ,
ಸರ್, ನಮ್ಮಲ್ಲಿ ಸಣ್ಣ ಗಿಡಕ್ಕೆ.
ನೋಡ್ರಿ, ಶಿಕ್ಷಣ ಅಂದ್ರೆ ಅಜ್ಞಾನದಿಂದ ಜ್ಞಾನದ ಹಾದಿಗೆ ತರ್ತಕ್ಕಂಥ ಶಿಕ್ಷಣ. ಅವನೇನೋ ಅಜ್ಞಾನಿಯಾಗಿ ಮಾತಾಡ್ತಾನಂದ್ರೆ ಅವನ ಅವಶ್ಯಕತೆ ನಮಗಿಲ್ಲ ಅಂತ ಅರ್ಥ.
ಸರಿ, ಇನ್ನೊಂದು ಈ ಬಡ್ಡೆ ದಪ್ಪ ಆಗಿ ಹೋಗ್ತಾ ಹೋಗ್ತಾ ಸುಳಿ ಕಡಿಮೆ ಆಗಿದೆ. ಇಲ್ಲಿ ಅಲ್ಲಿ ಸೇಮ್ ಹಂಗಾಗಿ ಇದೇ ಗಿಡ.
ಎಲ್ಲಿ ಹಾ ಈಗ ಬಡ್ಡೆ ಐತಪ್ಪ, ಇದು ಹಿಂಗೆ ಬಂದಿತ್ತು, ಹಿಂಗೆ ಸೀರಕ್ಕೆ ಹೋಗ್ತೈತಿ.
ಹ್ಞೂ, ಅಲ್ಲ ಅಲ್ಲೇ ಅಲ್ಲೇ ಇದೆ ನೋಡಿ ಗಿಡ.
ಈಗ ಇದೇ
ಮೂರನೇ ಒಂದೆರಡು
ಹಾ,
ಗಿಡ, ಇದೇ ಗಿಡ ತಾಳಿ.
ಮೂರನೇ ಗಿಡ ಇಲ್ಲೇ ಕಾಣುತ್ತೆ ನೋಡಿ.
ಈ ಈ ಗಿಡನ ಇಲ್ಲೊಂದು
ಹ್ಞೂ,
ಹಾಂ, ಇದೇ ಗಿಡ ನೋಡಿ.
ಚೆನ್ನಾಗಿತ್ತು ನೋಡು, ಇದು ತೋರಿಸಿ ಹೇಳ್ಬೋದಿತ್ತು. ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಅದು ಇಲ್ಲಿ ನೋಡಿ, ಇದು ಎಲೆ ಚೆನ್ನಾಗೈತಿ, ಇದು ಒಳ್ಳೆ ಕಲರ್, ಇದು ಹಿಂಗೆ ಇರ್ಬೇಕು ಕಲರ್ ಇದು, ಹೌದಾ?
ಹಾಂ ಹಾಂ ಹಾಂ
ಹೌದು,
ಇಲ್ಲಿ ಐತಲ್ಲ, ಇದು ರೋಗ, ಇದು ಇದು ಯಾವ್ದೋ ಗಿಡ ಏನೋ ಮೊಟ್ಟೆ ಹಾಕಿದ್ದೆ, ಇದು ರೋಗ, ಇದು ಇದು ಕೆಂಜಿಗೆ ಕೊಂಜೆಗೆ ಗೊತ್ತಾಗಿದೆ ನೋಡಿ, ಇದು ರೋಗ, ಇದು ಯಾವುದು, ಇದು ರೋಗ, ಇದು ಇದು ಎಲೆ,
ಗೊತ್ತಾಗಿದೆ ಸರ್, ಗೊತ್ತಾ ಗೊತ್ತಾ ಗೊತ್ತ ಕೆಂಜಿಗೆ.
ಹ್ಞೂ
ಇದು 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 ನ್ಯೂ ಇದು ನ್ಯೂಟ್ರಿಯೆಂಟ್ಸ್ ಅಂದರೆ ಆಹಾರದ ಕೊರತೆ ಎಲ್ಲ ಇದು, ಇದು ರೋಗ ಇದು.
ರೋಗ ಇದು ರೋಗ.
ಇದು ಇನ್ನೊಂದು ಸ್ವಲ್ಪ ದಿನ ಆದ್ರೆ ಹಿಂಗೆ ಆಗ್ತದೆ, ಹಿಂಗೆ ಹಿಂಗೆ ಇನ್ನೊಂದು ಸ್ವಲ್ಪ ಹೋದ್ರೆ ಹಿಂಗೆ ಒಣಗಿ ಹೋಗ್ತದೆ ಹಿಂಗೆ.
ಹಾಂ ಹಾಂ
ಈ ರೋಗಕ್ಕೆ ಔಷಧಿ ಹೊಡಿಲಿಲ್ಲ ಅಂದರೆ ಇದೇ ಜಾಸ್ತಿ ಆಗ್ತದೆ.
ಅಲ್ಲ ಸರ್, ಅದು
ಯಾವುದು ಅದ್ರದ್ದು ಹೀಗೆ ಹೇಳ್ಬೇಕಾ, ಇಲ್ಲೇ ಐತ್ ಪಾರಪ್ಪ, ಇಲ್ಲೇ ಐತ್ ಬಾರಿ.
ಅದೇ ಹೇಳಿದ್ದೀನಲ್ಲ ಅಲ್ಲಿ. ಹ್ಞೂ
ಈಗ ಬುಡ ದಪ್ಪ ಐತೆ, ಹೋಗ್ತಾ ಹೋಗ್ತಾ ಸೀರಕ್ಕೆ ಹೋಗತ್ತೆ.
ಹ್ಞೂ ಹ್ಞೂ
ಇದಕ್ಕೆ ರೋಗ ಅಟ್ಯಾಕ್ ಆಗೈತಿ ಈಗ, ಹೌದಾ?
ಹ್ಞೂ
ಇದು ರೋಗ ಇದೆಲ್ಲ ಇದು, ಹೌದ್ ತಾನೆ ಇದು?
ಹ್ಞೂ
ಈ ರೋಗ ಅಟ್ಯಾಕ್ ಆಯ್ತು ಅಂತಂದ್ರೆ ಜ್ವರ ಬಂದಂಗೆ, ಫುಡ್ ಕೆಳಗಡೆ ಇದ್ರು ತಗೊಳಲ್ಲ, ಆವಾಗ ಫುಡ್ ಕಡಿಮೆ ಆದಾಗ ಸೀರಕ್ಕೆ ಹೋಗತ್ತೆ.
ಹ್ಞೂ ಹಾಂ ಅಲ್ಲ ಸರ್, ಅದು ಏಕ್ದಮ್ ಅಲ್ಲಿ ನೋಡ್ರಿ, ಆ ಮರ ನಾವು ಹೇಳ್ತಿರೋದು.
ಅದನ್ನೇ ಹೇಳ್ತಿರೋದವರು.
ಯಾವ ಮರ ಬಾರಪ್ಪ, ನಿಂಗೆ ಅಲ್ಲೇ ತೋರ್ಸಿದ
ಅಯ್ಯೋ, ಇದೇ ಮರ ನೋಡಿ, ಈ ಮರ.
ಯಾವ ಮರ ತೋರ್ಸ
ಹಾಂ, ಇದೆ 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 ನೋಡಿ.
ಇದೇ ನೋಡಿ, ಇಲ್ಲಿ ಇಲ್ಲಿ ಸೈಜ್ ಹೋಗ್ಬಿಟ್ಟು ಹೋಗ್ತಾ ಹೋಗ್ತಾ ಏನಾಗಿದೆ ಅಂದ್ರೆ
ಅದು ನೋಡಿ. ಈಗ ಅದ್ರ ಹಚ್ಚ ಹಸಿರಿರ್ತಕ್ಕಂಥ ಭಾಗನೇ ಇಲ್ಲ ಇಲ್ಲೂ,
ಹ್ಞೂ
ಹ್ಞೂ ಹ್ಞೂ ಹಾಂ ಹಾಂ
ಅಲ್ವಾ? ಬಾಯಿನೇ ಇಲ್ಲ, ಆಹಾರ ತಿನ್ನೋ ಬಾಯಿ ಬಾಯಿನೇ ಇಲ್ಲ ಅಂದ್ರೆ ಆಹಾರ ಹೆಂಗ್ ತಯಾರಿಸ್ತದ? ತಯಾರಿಸಲ್ಲ. ಮತ್ತೆ ಹೋಗ್ತಾ ಹೋಗ್ತಾ ಸೀರಕ್ಕೂ ಸಾಯ್ತದೆ.
ಒಂದು ರೋಗ ಬಂದರೂ ಆಹಾರ ತಗೊಳ್ಳಲ್ಲ, ಆಹಾರದ ಕೊರತೆ ಆದರೂ ಅದಕ್ಕೆ
ಹ್ಞೂ
ಹ್ಞೂ
ಸಾಕಾಗಲ್ಲ.
ಹ್ಞೂ
ಹುಳ ಇರುವೆ ಅವೆಲ್ಲ ಕೀಟದ ಬಾಧೆ ಅವು ಇದ್ರೂ ಸಾಕಾಗಲ್ಲ.
ಹ್ಞೂ
ಮತ್ತು ಹಿಂಗೆ ಪ್ರಾಬ್ಲಮ್ ಇದ್ದಾಗ ಗಿಡ ಹೆಂಗೆ ಅದು ಸದೃಢವಾಗಿ ಬೆಳೀತೈತೆ ನಿಮಗೆ ಬರಲ್ಲ. ಮತ್ತೆ ಕೇಳಿ,
ಸಣ್ಣ ಗಿಡಕ್ಕೆ ನಮಗೆ major red mites, white bugs.
ಅದು ರೆಡ್ ಮೈಟ್ಸ್ ಅಂತ ಅಂದರೆ ವಾತಾವರಣ ಹೆಂಗೆ ಟೆಂಪ್ರೇಚರ್ ಇರುತ್ತಲ್ಲ, ಈಗ ಟ್ವೆಂಟಿ ಇದ್ದದ್ದು ಸಡನ್ ತರ್ಟಿ ಅಂದರೆ ಹಗಲೆಲ್ಲ ಫುಲ್ ಇದೆಲ್ಲ ಒದ್ದೆ ಆಗಿರ್ತದೆ ನೆಲ ಎಲ್ಲ, ಬೇಸಿಗೆ ಬಿಸಿಲು ಬೀಳ್ತತೆ. ಆ ಕಲರ್ ತೋರಿಸಿ ಹೇಳಿದ್ನಲ್ಲ ಅಲ್ಲಿ, ಆ ಕಲ್ಲರು ಮತ್ತು ಆ ರೆಡ್ ಮೈಟ್ ಸಕ್ಕಿಂಗ್ ಪೇಸ್ಟು ಆ ಉಷ್ಣಾಂಶಕ್ಕೆ ಹೆಚ್ಚು ಉತ್ಪಾದನೆ ಆಗ್ತತೆ.
ಹಾಂ ಹ್ಞೂ
ಆವಾಗ ನೀವು ಯಾವುದಾದ್ರೂ ಕೀಟನಾಶಕ, ಒಂದು ಕ್ಲೋರೋಪರಿಪಾಸು, ಅದಕ್ಕೆ ಮೊನಕೊಟಪಾಸು ಯಾವ್ದಾರಾಗಲಿ ಕೀಟನಾಶಕ, ಅದಕ್ಕೆ ಸ್ಪ್ರೆಡಿಂಗ್ ಏಜೆಂಟ್ ಹಾಕಿ ಸಿಂಪಡಣೆ ಮಾಡಬೇಕು.
ಮನೆ ಕೊಡಪ್ಪ ಸರ್.
Spreading
spreading agent ಈ ಮೇಲ್ಗಡೆ ಹೊಡೆದ್ರೆ ಮಾಮೂಲಿ ಇಲ್ಲಿ ಔಷಧಿ ತಾಕಿದ ಏರಿಯಾ ಅಷ್ಟೇ ಸಾಯಿಸ್ತವೆ.
ಹ್ಞೂ
ಸ್ಪ್ರೆಡಿಂಗ್ ಏಜೆಂಟ್ ಹಾಕಿ ಹೊಡೆದ್ರೆ ಮೇಲೆ ಕೆಳಗೆ ಎಲ್ಲ ಗಮ್ಮಲ್ಲ ಹರಡೋದು.
ಗಮ್ಮು ಗಮ್ಮು ಹ್ಞೂ ಹ್ಞೂ ಹಾಂ ಹರಡೋದು ಹಾಂ ಹಾಂ
ಗಮ್ ಅಂದ್ರೆ ಬರೀ ಆರ್ಡಿನರಿ ಗಮ್, ಅದು ಹಿಡ್ಕೊಳೋದು, ಹರಡ್ಕೊಳೋದ್ರ ಜೊತೆ ಹರಡಬೇಕು ಅದು ಅಂತ ಸಿಕ್ ಈಗ ಎಲ್ಲ ಬಂದ ಮಾರ್ಕೆಟಿಗೆ ಅಂಥದ್ದು ಹಾಕಿ ಹೊಡೆದ್ರೆ ಮೇಲೆ ಕೆಳಗೆಲ್ಲ ನೆನೆಸ್ತದ, ಕಂಪ್ಲೀಟಾಗಿ ಸಾಯ್ತದೆ.
ಹ್ಞೂ ಹಾಂ
ವೈಟ್ ಬಗ್ಸ್ ಇದೆ ಅಷ್ಟೇ,
ಎಲ್ಲವೂ ಅಷ್ಟೇ. ಸಕಿಂಗ್ ಪೇಸ್ಟ್ ಅಂದ್ರೆ ಎಲ್ಲ ರಸಾಯನ ಕೀಟ ಹುಳ ಯಾವ್ದಾರ ಕೀಟನಾಶಕಕ್ಕೆ ಹೊಡೆದ್ರೆ ಆಯ್ತು, ಅದಕ್ಕೇನು ಪರ್ಟಿಕ್ಯುಲರ್ ಆಗಿ ಏನಿಲ್ಲ, ಪರ್ಟಿಕ್ಯುಲರ್ ಏನಿಲ್ಲ.
ಪರ್ಟಿಕ್ಯುಲರ್ ಏನಿಲ್ಲ.
ಅದು ಬಳಲಿರ್ತೈತಲ್ಲ, ಅವಕ್ಕೆ ಒಳ್ಳೆ ಫುಡ್ ಕೊಡ್ಬೇಕು.
ಹಾಂ,
ಫುಡ್ ಕೊಟ್ಟರೆ ಮತ್ತೆ ನೆಟ್ಟಗಾಗ್ತದೆ.
ಹ್ಞೂ
ನಾವು ಮೇಜರ್ ಸಣ್ಣ ಗಿಡದಾಗ ಅದೇ ಪ್ರಾಬ್ಲಮ್.
ಟೆಂಪ್ರೇಚರ್ ವೇರಿಯೇಷನ್.
ಹಾಂ,
ಹ್ಞೂ ಟೆಂಪ್ರೇಚರ್
ಸರಿ, ಈಗ ನಮ್ಮ ತೋಟಕ್ಕೆ ಏನು ಮಾಡ್ಬೇಕಂತ?
ಇದಕ್ಕೆ ಒಂದ್ಸರಿ ಔಷಧಿ ಹೊಡಿಸಿ, ಔಷಧಿ ಹೊಡಿಸಿದ್ರೆ ಒಂದು ಹದಿನೈದು ದಿನದೊಳಗೆ ಇದೆಲ್ಲ ಸರ್ಫೇಸ್ ಸುಧಾರಣೆ ಆಗ್ತದೆ.
ಹ್ಞೂ ಹ್ಞೂ
ಔಷಧಿ ಹೊಡೆದ್ಮೇಲೆ ನೀವೇ ಬಂದು ನಂಗೆ ಫೋನ್ ಮಾಡಿ ಹದಿನೈದು ದಿನ ಆದ್ಮೇಲೆ,
ಹ್ಞೂ
ಓಕೆ.
ಗ್ಯಾರಂಟಿ, ಅದ್ರಾಗೇನು ಡೌಟ್ ಇಲ್ಲ.
ಹ್ಞೂ
ಹ್ಞೂ
ಆಮೇಲೆ ಎಲೆ ಸರಿ ಆದಮೇಲೆ ಗೊಬ್ಬರದ ಇದು ಹಾಕಿದ್ದೀನಿ ಅಂತೀರಿ, ಸುಧಾರಣೆ ಅದೇ ಆಗ್ತದೆ.
ಹ್ಞೂ ಹ್ಞೂ ಹಾಕಿದ್ದೀವಿ. ಓಕೆ,
ಅಷ್ಟರೊಳಗೆ ನನಗೆ ಈ ನೀರಿಂದ ಮಣ್ಣಿಂದ ಒಂದು ಪರೀಕ್ಷೆ ಮಾಡಿ ನನಗೆ ರಿಪೋರ್ಟ್ ಹಾಕಿ.
ಸರಿ,
ನಾನು ಪರ್ಮನೆಂಟ್ ವ್ಯವಸ್ಥೆ ಬಗ್ಗೆ ಹೇಳ್ತಾ ಇರೋದು, ಸುಮ್ಮನೆ ಬಂದೆ ಔಷಧಿ ಕೊಟ್ಟೆ ಹಲೋ ಅಂದೆ ಅದಲ್ಲ, ಪರ್ಮನೆಂಟ್.
ಹಾಂ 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 ಸರ್, ಇನ್ನು ಇದು ನಮ್ಮ ಈ ನೀರು ಕ್ಯಾಲ್ಶಿಯಂ ಫುಲ್ ಐತಿ.
ಹ್ಞೂ ನಿಮ್ಗಂತಲ್ಲ, ನಾನು ಈ ಚಿತ್ರದುರ್ಗ, ಕೋಗುಂಡೆ, ಜಗಳೂರು, ಬಿದಿಕೆರೆ, ಇಲ್ಲಿ ದಾವಣಗೆರೆ ಡಿಸ್ಟಿಕ್ ಎಲ್ಲ ಅಡ್ಡಾಡಿದ್ದೀನಲ್ಲ, ಈಗ ಎಲ್ಲ ಕಡೆ ಇದೇ ಫಾರ್ಮೇಷನ್.
ಹಾಂ ಹ್ಞೂ ಹಾಂ ಹಾಂ
ಹೋಗೋಣ.
ಹಂಗಾಗಿ ಎಲ್ಲದೂ ಹಾಳಾಗ್ತದೆ.
ಹ್ಞೂ
ಮತ್ತೇನು ಮತ್ತೇನು ಕೇಳೋದಿದೆಯಾ?
ಅದೇ ಅದು ಹೇಳಿದ್ರಲ್ಲ, ಅದು ಇನ್ನೇನು ಆ ಟೈಪ್ ಬಗ್ಗದನ್ನ ನೀವು ಹೇಳ್ಬಿಟ್ರಿ, ನೀವು ಅದು ಸ್ಪ್ರೇ ಮಾಡೋಣ ಅಂತ ಹೇಳಿ.
ಎಲ್ಲ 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 ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ಮು, ರೋಗ, ಹುಳ ಅಷ್ಟೇ ಇದ್ರಾಗಿರೋದು.
ಹ್ಞೂ ಈಗ
ಮೇಜರು ಈ ನೀರಿಂದ ಈ ಬೂದಿ ಕಲರ್ ಐತಲ್ಲ,
ಹ್ಞೂ
ಹ್ಞೂ ಅದು ಆದೇ ಆಗುತ್ತೆ ಸರ್ ನಮ್ಮ ನೀರು.
ಅದು ಸರಿ ಮಾಡ್ಬೇಕದನ್ನ.
ಆಮೇಲೆ ನಮ್ಮ ನೆಲ ಬಂದು ಕರ್ಲೆ ಜಾಸ್ತಿ.
ಈಗ ಹೆಂಗಾಗಿರ್ತದೆ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ನಂಗೆ ಎಲ್ಲ ಫುಡ್ ಇರ್ತದೆ, ನಾನು ಆರೋಗ್ಯವಾಗಿ ನನಗೆ ಹೊಟ್ಟೆ ಹೊತ್ತಿದ್ರೆ ಹೆಂಗ್ರಯ್ಯ ಊಟ ಮಾಡಲಿ ನಾನು? ಈ ನೀರಿನ ಪ್ರಾಬ್ಲಮ್ ಅದು ಸೇಮ್ ಹಾಗೆ ಇದು.
ಹ್ಞೂ ಹ್ಞೂ ನೀರಿನ
ಎಲ್ಲ ಆಹಾರ ಎಲ್ಲ ಕೊಟ್ಟರು ನೀರು ಸರಿ ಇಲ್ಲ ಅಂದರೆ ಸಕ್ ಮಾಡೋಕ್ಕಾಗಲ್ಲ, ಅದನ್ನ ಜೀರ್ಣ ಮಾಡ್ಕೊಳಕ್ಕಾಗಲ್ಲ ಅವಕ್ಕೆ.
ಹ್ಞೂ
ಆವಾಗ ಏನಾಗ್ತೈತಿ, ಪರಿಣಾಮ ಬೀರ್ತದೆ. ಇದು ಮಲ್ಟಿ ಪರ್ ಪರ್ಪಸ್ ಡಿಸಾರ್ಡರ್ಸ್ ಅಂತ ಕರಿತೀವಲ್ಲ, ಎಲ್ಲ ರೀತಿಯಿಂದನೂ ಇದ್ರಾಗಿದ್ದಾವೆ. ಅದಕ್ಕೆ ಇಷ್ಟು ಹಾಳಾಗ್ಯಾವ ತೋಟ. ಅಡಿಕೆ ತೋಟ ಅಂದರೆ ಇದು ಒಂಬತ್ತೊಂಬತ್ತು ಐತಾನೆ,
ಹಾಂ
ಒಂಬತ್ತೊಂಬತ್ತು.
ಒಂಬತ್ತೊಂಬತ್ತು ಐತಿ. ಇದ್ರ ಲೆಂತ್ ಒಂಬತ್ತೊಂಬತ್ತು ಯಾಕೆ ಮಾಡಿರ್ತಾರೆ ಅಂದರೆ, ಇದ್ರ ಹ್ಯಾಡ ಬೆಳೆದು ಇದ್ರ ಹ್ಯಾಡ ಬೆಳೆದು ದಷ್ಟಪುಷ್ಟವಾಗಿ ಹಿಂಗೆ ಬೆಳ್ಕಂದ್ರೆ ಹಿಂಗೆ ಕೂಡ್ಕೊಳ್ತವೆ.
ಹಾಂ
ಯಾವ ಅಡಿಕೆ ತೋಟ ಹಿಂಗೆ ಚೆನ್ನಾಗಿ ಕೂಡ್ಕೊಂಡಿರುತ್ತೆ, ಹಿಂಗೆ ಬಗ್ಗಿರಬಾರ್ದು, ಹಿಂಗೆ ಕೂಡ್ಕೊಂಡಿರ್ತದೆ, ಅದು ಸಮೃದ್ಧವಾಗಿರ್ತದೆ.
ಇವ ನಮ್ಮ ನೋಡಿ ಬರ್ರಿ, ನಮ್ಗೆ ಎಂಟು ಎಂಟು ಎಂಟು
ಎಲೆಗಳು. ಎಲೆಗಳು ಸರ್ಫೇಸ್ ಸರ್, ಎಲೆಗಳ ಸರ್ಫೇಸು ಡ್ಯಾಮೇಜ್ ಆಗ್ಲಂಗಿತ್ತು ಅಂದ್ರೆ ಹಂಗಿರ್ತದೆ.
ಎಂಟು ಎಂಟು ಕೂಡ್ಕೊಳ್ಳೋದು.
ಆಗಲಿ ಸರ್ಫೇಸ್ ಡ್ಯಾಮೇಜ್ ಆಗಿರ್ಬಾರ್ದು, ನೀಟಾಗಿರ್ಬೇಕು.
ಹ್ಞೂ
ಅದು ಒಳ್ಳೇದು. ಆ ಎಲೆ ಐತಲ್ಲ ತೋರಿಸಿಡಿದ್ರೆ ಅದು ಒಳ್ಳೆ ಎಲೆ, ಅದೇ ಕಲರಲ್ಲೇ ಮೇಂಟೆನೆನ್ಸ್ ಮಾಡ್ಬೇಕು. ಅದಕ್ಕಾದ್ರೂ ನಾನು ಕೇಳಿದ್ರೆ ಸ್ವಲ್ಪ ಸಾರಜನಕ ಕೊಡ್ಬೇಕು.
ನಾವು ನಮ್ಮ ನೀರಿಗೆ ನೀನು ಏನು ಮಾಡಿದ್ರು ಅಷ್ಟೇ ಅಂತ ನಮ್ಮ ನಮ್ಮ
ನೀರಿಂದಾಗ್ಲಿ ರೀ, ನೀರು ಸರಿ ಮಾಡಕ್ಕೆ ಒಂದು ವ್ಯವಸ್ಥೆ ಇರ್ಬೇಕಲ್ಲ.
ಹ್ಞೂ ಹ್ಞೂ
ಪರಿಹಾರ ಇಲ್ದದ್ದು ಏನೈತೆ, ಎಲ್ಲದಕ್ಕೂ ಪರಿಹಾರ ಐತೆ.
ಹ್ಞೂ
ಅದು ಸರಿಯಾಗಿ ಪರಿಹಾರ ಮಾಡಿ ತಲೆನೋವಿಗಿರೋದಕ್ಕೆ ಹಂಗೆ ಮಾಡ್ತಾರೆ.
ಹ್ಞೂ.
ಸರಿ, ಅಲ್ಲೊಂದು ಸಣ್ಣ ಗಿಡ ಒಂದು ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಬರ್ರಿ.
ಒಂದು ವಿಡಿಯೋ ಆಫ್ ಮಾಡಿಬಿಟ್ರೆ ಅಲ್ಲಿ ಮುಂದೆ ಇದೆ ಸಣ್ಣ ಗಿಡ, ಅಲ್ಲಿ ಹೋಗಿ ಅಲ್ಲ ಅಲ್ಲ ಆ ಕಡೆ ಪ್ಲಾಟ್ ಒಂದು ಇದೆ ಸರ್ ಒಂದು.
ಇದಾ ಅದೊಂದು ರವೀಂದ್ರ ಹಿಡಿ, ಅದೊಂದು ಅದೊಂದು ಹಿಡಿ. ಅದು ಔಷಧಿ ಹೊಡೆದ್ರೆ ಇದೆಲ್ಲ ನೀಟಾಗಿ ಸರಿ ಆಗ್ತದೆ ನೋಡ್ರಿ ಬೇಕಾದ್ರೆ.
ಸರಿ ಸರ್,
ಇದೆಲ್ಲ ಸುಳಿ ಎಲ್ಲ ನೀಟಾಗಿ ಬಿಚ್ಕೊಂಡ್ ಬರ್ತತೆ.
ಅದೇ ಅದೇ ಸರ್, ಅದು ಹಾಂ ಇದೊಂದಿದೆ ನೋಡಿ, ಅದು ಅದೇ ಟೈಪು.
ಇದು ಇದೈತಲ್ಲ, ಹಾ ಇದೈತಲ್ಲ ನೀಟಾಗಿ ಅದನ್ನ ಸಿಂಪಡಣೆ ಮಾಡಿದ್ರೆ ಔಷಧಿ ನಾನು ಕೊಟ್ಟಿರೋದು ಖಂಡಿತ ಇದೆಲ್ಲ ಸರಿಯಾಗಿ ನೀಟಾಗಿ ಮತ್ತೆ ಹೊಸ ಸುಳಿ ಚಂದ ಬರ್ತದೆ.
ಇಲ್ಲ ಇಡ್ಮುಂಡಿಗೆ ಅಂತ ಅಂದ್ರಲ್ಲ, ಇಲ್ಲೊಂದು ಇಲ್ಲೊಂದಿದೆ ಅದು. ಸರಿ ಸರ್,
ನಾನು ಏನೇ ಮಾತಾಡ್ತಿದ್ರು ನನ್ನ ಅನುಭವ, ನಂದು ಏನು ಎಕ್ಸ್ಪೀರಿಯನ್ಸ್ ಐತಲ್ಲ, ನಾಲೆಡ್ಜ್ ಆ್ಯಂಡ್ ಎಕ್ಸ್ಪೀರಿಯನ್ಸ್, ಅದ್ರ ಮೇಲೇ ಹೇಳೋದು ನಾನು.
ಅದೇ ಸರ್. ಹ್ಞೂ
ಸುಮ್ಮನೆ ಯಾವುದು ಸುಮ್ಮನೆ ಸುಳ್ಳು ಅಂತ ಹೇಳಲ್ಲ. ಮತ್ತೇನು ಪ್ರಾಬ್ಲಮ್ ಐತೆ?
ಇಲ್ಲಿ ಇಲ್ಲೇ ಸಣ್ಣ ಗಿಡ ಸರ್.
ಈ ಈ ಇಲ್ಲಿ ಇಲ್ಲೈತಾ ಸಣ್ಣ ಗಿಡ?
ಅದೇ ಸರ್, ಮುಗ್ಲ ಸರ್, ಅದೇ ಕಾಣ್ತಾವ ಸರ್.
ನಾನು ಆದಷ್ಟು ಬೇಗ ಬಿಡುಗಡೆ ಮಾಡ್ಬೇಕು.
ಅಲ್ಲಿ ಅದು ಗಿಡ ಭಾಳ ಸಾಯ್ತಾ ಇದ್ದಾವೆ,
ಹಾಂ,
ಗಿಡ ಭಾಳ ಸಾಯ್ತಾ ಇದ್ದಾವೆ ಅಲ್ಲಿ ಅದರಲ್ಲಿ.
ಅಲ್ಲಿ ಅಲ್ಲಿ ಲಾಸ್ಟಿಗಿದೆಯಲ್ಲ ಅದಾ?
ಇದೆ ಇಲ್ಲ ಸರ್ ಅಷ್ಟೇ.
ಹಾಂ, ಅದೇ ಸರ್.
ಇದಕ್ಕೆ ನಿಮ್ಮಲ್ಲಿ ಗೊಬ್ಬರ ಆಯ್ತು, ಔಷಧಿ ಅಂತ ಸಿಂಪಡಣೆ ಮಾಡಲ್ಲ
ಇಲ್ಲ ಮಾಡಿಲ್ಲ.
ಇಲ್ಲ,
ಔಷಧಿ ಏನು ನಾವು ಮಾಡಿಲ್ಲ ಸರ್ ಅದು.
ಮಾಡ್ಬೇಕು. ನಂಗೆ ನೋಡಿದ್ರೆ ಗೊತ್ತಾಗೋದು ಔಷಧಿ ಸಿಂಪಡಣೆ ಮಾಡಿಲ್ಲ ನೀವು. ಎಲೆಗಳ ಆರೋಗ್ಯ ಸುಧಾರಣೆ ಆಗದೆ ಹೊರತು ನಿಮಗೆ ಇಳುವರಿ ಯಾವತ್ತೂ ಕೊಡಕ್ ಸಾಧ್ಯನೇ ಇಲ್ಲ.
ಇನ್ ಬಿಟ್ವೀನ್ ಒಂದು ಇಯರಲ್ಲಿ ಎಷ್ಟು ಸ್ಪ್ರೇ ಮಾಡ್ಬೇಕು ಸರ್?
ಅಕ್ಟೋಬರ್ ನವೆಂಬರಿಗೆ ಒಂದ್ಸತಿ ಗೊಬ್ಬರ ಔಷಧಿ,
ಹಾಂ,
ಹಾಂ,
ನೆಕ್ಸ್ಟ್ ಮೇ ಜೂನಿಗೆ ಒಂದ್ಸತಿ ಗೊಬ್ಬರ ಔಷಧಿ, ಎಲೆಗಳು ನೆನೆಯಂಗ. ಅದ್ರ ನಡುವೆ ಏನಾದ್ರೂ ಉದುರ್ತಾ ಇತ್ತು ಅಂದ್ರೆ ಕೊನೆಗಷ್ಟೇ ಸಿಂಪಡಣೆ ಮಾಡ್ಬೇಕು.
ಕೇಸ್ ಆಫ್ ಪ್ರಾಬ್ಲಮ್ ಬಂದರೆ
ಹಾ, ಅದು ಯಾವಾಗಾದ್ರೂ ಆಗ್ಬೋದು, ಹೆಚ್ಚು ಮಳೆಗಾಲದಲ್ಲಿ ಆಗ್ಬೋದು.
ಪ್ರಿಕಾಕ್ಷನ್ ಅಂದರೆ ಮುಂಚೆನೇ ಮಾಡ್ಕೊಳೋದು.
ಆಮೇಲೆ ಯಾವ್ದು ಈ ಈಗ ಫೆಬ್ರವರಿಯಿಂದ ಈ ಕಡೆ ಬೇಸಿಗೆ ಸ್ಟಾರ್ಟ್ ಆಗ್ತದಲ್ಲ, ಟೆಂಪ್ರೇಚರ್ ವೇರಿಯೇಷನ್ ಆಗುತ್ತಲ್ಲ, ಹಿಂಗಾರು ಕಪ್ಪಾಗ್ತದೆ.
ಗೊಬ್ಬರನೂ ಎರಡು ಟೈಮ್ ಕೊಡ್ಬೇಕು, ಔಷಧಿನೂ ಎರಡು ಟೈಮ್ ಹೊಡಿಬೇಕು ನೀವು ಹೇಳೋ ಪ್ರಕಾರ. ಹ್ಞೂ ಹಾಂ ಹ್ಞೂ.
ಈಗ ಎಲ್ಲ ರೈತರು ಒಂದ್ಸತಿ ಶಿಲೀಂಧ್ರನಾಶಕ ಒಂದು ಕೀಟನಾಶಕ ಹೊಡಿಲೇಬೇಕು, ಮಸ್ಟ್ ಅಂಡ್ should. ಇದನ್ನ ಆಫ್ ಮಾಡ್ರಿ ಸಾಕು.
ಸರಿ ಸರ್.